ಜೀರ್ಣೋದ್ಧಾರ ಬ್ರಹ್ಮಕಲಶೋತ್ಸವದ ಬಳಿಕ ಸೋಮೇಶ್ವರದಲ್ಲಿ ನಡೆದ ಶಿವನಾಮ ಕೋಟಿ ಪಂಚಾಕ್ಷರಿ ಜಪಯಜ್ಞ ಹೊಸ ಇತಿಹಾಸವನ್ನೇ ಸೃಷ್ಟಿಸಿತು. ಕೋಟಿ ಸಂಖ್ಯೆಯ ನಾಮಜಪ ಸಾಧುವೇ, ಲಕ್ಷ ಬಿಲ್ವಾರ್ಚನೆ ಮಾಡಲು ಸಾಧ್ಯವೇ ಎಂಬ ಆತಂಕದಲ್ಲಿದ್ದ ಸಮಿತಿಗೆ ಮೂರೇ ದಿನದಲ್ಲಿ 1 ಕೋಟಿ 10 ಲಕ್ಷ ನಾಮಜಪ ಆದದ್ದು ಓಯಸಿಸ್ನಲ್ಲಿ ನೀರು ದೊರೆತ ಸಂತೋಷದ ಅನುಭವ ನೀಡಿತ್ತು. ಜಪಯಜ್ಞದಲ್ಲಿ ಪಾಲ್ಗೊಂಡ 10,000ಕ್ಕೂ ಮಿಕ್ಕಿ ಭಕ್ತಾದಿಗಳಲ್ಲಿ ಹಲವು ಭಕ್ತರಿಗೆ ವಿಶೇಷ ಅನುಭವಗಳಾಗಿತ್ತು ಎಂದು ಸಮಿತಿಯವರಲ್ಲಿ ಹೇಳಿದ್ದರು ಎಂದು ಧನ್ಯತಾ ಸಭೆಯಲ್ಲಿ ತಿಳಿಸಲಾಯಿತು. ಸಂತೋಷ್ ಕುಮಾರ್ ರೈ ಬೋಳ್ಯಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಧನ್ಯತಾ ಸಭೆಯಲ್ಲಿ ಮಾತನಾಡಿದ ಸಂತೋಷ್ ಕುಮಾರ್ ರೈ ಅವರು ಕೆಲ ಕಾಲ ಗದ್ಗದಿತರಾದರು. ಜೀವನದಲ್ಲಿ ಇಂತಹ ಅವಕಾಶವನ್ನು ಆ ಶಿವದೇವರೇ ನನ್ನ ಪಾಲಿಗೆ ನೀಡಿದರು ಎಂದು ಸಂತಸಪಟ್ಟರು.
ಈ ಎಲ್ಲದ ಹೊರೆ ಕಾಣಿಕೆದ ಕೊಡಿತಕಲೆಗೆ ಕಡೆ ತುಯ್ಯರ ತಿಕ್ಕ ತುಯ್ಯರ ಬಲ್ಲಿ ಕಡೆತಕಲೆಗೆ ಕೊಡಿ ತುಯ್ಯರ ತಿಕ್ಕ ಜಿನ್ನಡ ನಮ್ಮ ಹೊರೆ ಕಾಣಿಕೆ ಯಶಸ್ವಿ. ಹೊರೆ ಕಾಣಿಕೆ ಯಶಸ್ವಿ ಆಡ್ದ ಕೋಟಿ ನಾಮ ಜಪ ಪಂಚಾಕ್ಷರಿ ಆಗಲ್ಲ, ರುದ್ರ ಆಗಲ್ಲ, ಬಾಕಿದ ಮಾತ ಕಾರ್ಯಕ್ರಮ ಯಶಸ್ವಿ ಆಪನೊಂದು. ಶಿವದೇವರನ ಮಹಿಮೆ, ಶಿವದೇವರನ ಲೀಲೆ ಬೇತೆ. ಏರ್ಲ ಲಾಸ್ಟ್ದ ಆ ಹೊರೆ ಕಾಣಿಕೆ ಪಿದ ಕೊಡಿಬೋತನತ್ತ ಐನ ಕಡೆತ ಆಗ ತುಯ್ಯರ ತಿಗದಿಸಿ ಕಡೆತಾಗ್ಲಿತ್ತಾರತ್ತ ಐನ ನಿಲ್ಕ ನಿಲ್ಕದ ಎಂಕ್ಲು ತುನ್ನಾನಲ್ಲ ಕಡೆದ ಎಂಕ್ಲೆ ತುಯ್ಯರ ತಿಗದಿಸಿ. ಅಪ್ಪಗ ಎನ್ನ ಮನಸ್ಸದಾಂಡು ಇಂದು ದೇವರ ದಯಟು ನೂದೆಕ್ಕು ನೂದು ಪಾಸ್ ಆಪನೊಂದು. ಆತನಗ ಸತೀಶನ್ನೇ ಪನ್ಪೇರು ಭಜನೆದ 300 ಜೋಕುಲುಲ್ಲೇರು ಸಂತೋಷಣ್ಣ ಅಕ್ಲಿಗೆ ಒಂಜಿ ಸಾಲು ಪಾಡೋಚ ಅಂದು ಯಾಮಂಡೆ 300 ಜನಕ್ಕೂ ಸಾಲು ಪಾಡುನ್ಯ. ಅಪ್ಪಗನೆ ಪಟ ಪಟ ಅಂದು ಮೊಬೈಲ್ ಒತ್ತನೆ ಎನ್ನ ದೋಸ್ತಿ MP ಸಿಲ್ಕ್ದಾರಿಗೆ ಫೋನ್ ಮನ್ಪುನು 300 ಜೋಕ್ಲಿಗೆ ಒಂಜಿ ಸಾಲು ಬೋಡು ದಿನೇಶಣ್ಣ ರೇಟ್ ಏತು. ಆ ಪುಣ್ಯಾತ್ಮೆ ಭಾರಿ ಕಮ್ಮಿದ ರೇಟ್ ಪನ್ಪೇರು ವಾಯ್ಸ್ ದೀತ್ ಪಾತೆರೊಂದುಲ್ಲೆ ಮಾತೆರ್ಲ ಉಲ್ಲೇರು ಏತನ್ನ 300 150 ರೂಪಾಯಿ 105 ಚಾರ್ಜ್ ಕೊರ್ಲೆ 150 ಎನ್ನಲೆ ಕೊಡು ಬಂಡೇರು. ಎಂಕಲ್ ಪಾಂಡ ಬಾಕಿದಕಪ್ಪ ಎಲ್ಲ ಕಾಂಡ ಗೆಸ್ಟ್ ಒಂಜಿ 25 50 ಜನ ಬರ್ತಾರೆ ಅಕ್ಲೆ ಸಾಲು ಸಾಲು ಬೊರ್ಚಿ ಪನ್ಪುನ ಒಂಜಿ ಎಲ್ಲಿಯ ಪಾತೆರ ಬತ್ತನು. ರವಿ ಅನ್ನಡಲ ಪರಶುರಾಮೆರಡ ಪನ್ಪೆ ನಮ್ಮ ಒಂಜಿ 50 ಸಾಲು ತರ್ಪಗ ನಾನು ಸುರುತಾನಿದೆಲ್ಲ ಕೊಡು 50 ಸಾಲಗೆ ಒಂಜಿ 4 ದಿನಕ್ಕೆ 200 ಸಾಲು ಅಂದಾಂಡು. ಆ 200 ಸಾಲು 1,500 ಪೋದಿ ಎತ್ತಿದ್ದನು ಏತೆ ರವಿಯಣ್ಣ 1,500 ಸಾಲ ಕೊಂಡಾಯ್ತಾನೆ. ಆಂಡ ಆ 1,500 ಸಾಲಡು ಆ ಆರು ಕೇನುವೇರು ಅಂಗಡಿದಾರ ಸಂತೋಷಣ್ಣ ದಿನಕ್ಕೂ ದಿನಕ್ಕೂ ಈತಿತ್ತು ಸಾಲು ಕಡಪುರ ಕಾರ್ಯಕ್ರಮ ಇಂಚಿನ ಅಂದ್ ಕೇನುವೇರು. ಈರುವರ ಬತ್ತು ಓಡೊಂದು ಅರ್ಧ ಗಂಟೆಗೆ ಆ ಪುಣ್ಯಾತ್ಮ ಇಡೆ ಬರ್ಪೇರು ತೂಣಗ ಇಡೀ ಅಂಗನ ಪುಲ್ಲಾತಂಡೆ ಅಂಗನ ತೂದನಗ ಅರ್ಪಣ್ ಪೇರು ಎಂದು ಸಿಂಧೂ ನದಿತ ನೆತ್ತ ತಡಟು ಇತ್ತು ನಂಚಿನ ಶಿವಭಕ್ತಿರ್ಲಕ್ಕ ಪೂರಾ ತೋಜೊಂದುಲ್ಲೇರು ಸಂತೋಷಣ್ಣ ಎನ್ನನ ಅಳಿಲ ಸೇವೆ ಎನ್ನಲ 10,000 ರೂಪಾಯಿ ಇಪ್ಪರಿಂದ ಡೊನೇಷನ್ ಮನ್ಪೇರು. ಆ ನೆಟ್ಟಿಗೆ ಸಾಲು ದೆಟ್ಟು ಐಟು ನೆಟ್ಟು ಪಿರಲ ಡಿಸ್ಕೌಂಟ್ ಮನ್ಪೇರು.
ಇಂದು ಎಂಚಿನ ಪಂಡ ಈ ಲೆಕ್ಕ ಇನಿ 20 ಲಕ್ಷದ ಅಂದಾಜಿದ ಖರ್ಚು ಪಂಡೇರಿ. ಟೋಟಲ್ ಪೂರಾ ಖರ್ಚು ಲೆಕ್ಕ ಮಂತಂದನ್ನ 35 ಲಕ್ಷ ರೂಪಾಯಿ ಖರ್ಚಾವು. ಪಾಲಸದ ಕಡ್ಡಿಗೆ ಕಾಸು ಕೊರತು ಮಿನಿ ಮನ್ಪವ್ರನ್ನ 3-4 ಲಕ್ಷ ರೂಪಾಯಿ ಬೋಡು. ನೀಲೇಶ್ವರದ ಪದ್ಮನಾಭ ತಂತ್ರ 6 ಮಂತದ ಆರದಾಲ ಒಂಜಿಲ ಕಾಸದ ಕೇವಲ ಎರೆಗ ಕೊರ್ಪುನ ಚಿಲ್ಲರೆ ಕಾಸು ಮಾತ್ರ ದೆತೊಂದಿನಾರೆ. ಮಾತೆರೆಗಳ ಕೊರ್ಪುಂದಂಡ 7 ಲಕ್ಷ ರೂಪಾಯಿ ಅವಡು. ನೂರಾರು ಪುರೋಹಿತರು, ನೂರಾರು ಮಲ ಮಲ್ಲಕ್ಲು ಬತ್ತದ ಮೂಲು ನಿರಂತರವಾದ ಅಕ್ಲಕ್ಲೆನ ಕಾರ್ಯಕ್ರಮ ಮಂತಾರೆ. ಮಾತ ಕೊರೊಂದು ನಮ್ಮ ಬಾಕಿ ತಿಕ್ಕರು ಕೊರೊಂದು ಪೋಣು ಲೆಕ್ಕ. ಒಣಸದ ಖರ್ಚಿಲ್ಲ ಭಾರಿ ಕಮ್ಮಿ ಆತಂಡು. ಹೊರೆ ಕಾಣಿಕೆಲ್ಲ ಲಕ್ಷಗಟ್ಲೆದ ಹೊರೆ ಕಾಣಿಕೆ ಬೈದಿಂಡು. ಸಾಮ್ಯಾನದ ಬೇತೇರಾನ್ಲ ಲೆಕ್ಕ ಪಾಡಂದ್ರೆ 5ರಿಂದ 7 ಲಕ್ಷ ರೂಪಾಯಿ ಸಾಮ್ಯಾನಗಾವು. ಕೇವಲ 1,55,000 ರೂಪಾಯಿ ಮಾತ್ರ ಆ ಸಾಮ್ಯಾನದ ಇದೆ ತೊಂದೆ. ಬಿರಿಬೊಟ್ಟದ ಪಂಡಾನೆ ಎಂಕ್ಲು ಏರೆಡೆಲ್ಲ ಡೊನೇಷನ್ ಕೇನಿಯರ ಪೋತು ಜನ್ನ. ಒಂಜಿ ವೇಳೆ ಡೊನೇಷನ್ ಕೇನಿಯರ ಪೋತುಂದಾನ ಎಂಗ್ಲು ದುಡ್ಡು ಮನ್ಪುನ ದಾದನಾ ಒಂಜಿ ಫ್ಯಾಕ್ಟ್ರಿ ಅಂದು ಏರಾನ್ಲ ಎನ್ನುವೇರು. ಪೋಯಿನಾಡೆ ಪ್ರತಿ ಒಂಜಿ ತಿಕ್ಕಡು ಪೋಯಿನಾಡೆಲ್ಲ ಹಿರಿಯಕ್ಲಿತ್ತಂದಾರ ಕಾರು ಪತ್ತದ ಎಲ್ಲಂಜಿದ ಯಾಗವು ಬಲ್ಲೆ ಈ ಯಾಗದ ವಿಶೇಷತೆ ಅಕ್ಲೇನು ಪನ್ನಂಡು. ಪಾಲಸ ಪವಿತ್ರವಾಯಿನ ಪಾಲಸದ ಮರದ ಕಡ್ಡಿನ ನಿಖಲ್ ಆ ಪತ್ತೊಂಜಿ ಕಡ್ಡಿನ ಪತ್ತದ ನಿಖಲ್ ಸಾವಿರತ ಎನ್ಮ ಆ ನಾಮಜಪ ಶಿವನಾಮ ಜಪ ಮಂತರ್ ನಾನ ಮಂತದ ನಿಖಲೇ ಪೋದು ಆ ಯಾಗಗು ಆ ಪೆತ್ತದ ಪವಿತ್ರವಾಯಿನ ಆ ಶುದ್ಧ ತುಪ್ಪನು ಮುರ್ಕದ ಯಾಗದ ಕೊಂಡೋಗು ನೀಲೇಶ್ವರ ಪದ್ಮನಾಭ ತಂತ್ರದಾರನ ಎದುರು ಪಾಡ್ಯಾರ್ದಾಂಡ ತಾನೇ ಸ್ವತಃ ಯಾಗಮಂತನಂಚಿನ ಪುಣ್ಯ ಬರ್ಪುನು, ತನ ಖುಷಿಯಾಪುಂಡು, ಕಷ್ಟ ಕಾರ್ಪಣ್ಯ ದೂರ ಆಪುಂಡು, ಸುಖ ಶಾಂತಿ ನೆಮ್ಮದಿ ಸಮೃದ್ಧಿ ಆರೋಗ್ಯ ತಿಕೊಂಡು ಪ್ರತಿ ಪೂರ್ಣ ಪಂಡು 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 ಸ್ವರ ಬೋದಿತ್ತು ನೆನ್ನ ಅವು ಸಫಲತೆ ಅನ್ಕೊಂಡು. ಒಂಜಿ ವೇಳೆ ಕೋಟಿ ನಾಮ ಜಪ ಪಂಡಂದಂಡ ಏರೆಗಳ ಎಂಚಿನಲ್ಲ ಗೊತ್ತಿಜ್ಜಂಡು, ಏರೆಗಳ ಗೊತ್ತಿಜ್ಜಂಡು. ಈ ಪಾಲಸದ ಕಡ್ಡಿಲ ಲಕ್ಷ ಬಿಲ್ವಾರ್ಚನೆ ಇಡೀ ನಮ್ಮ ಬದಲಾವಣೆ ಮಂತ ಅದ್ಭುತ ಒಂಜಿ ಲೋಕನು ತಯಾರು ಮಂತಂಡು.
ಯಾಗದ ಯಶಸ್ಸಿಗೆ ಮಹತ್ತರ ಕೊಡುಗೆ ನೀಡಿದ ತಂತ್ರಿವರ್ಯರು ಈ ವೇಳೆ ಸಂತಸ ವ್ಯಕ್ತಪಡಿಸಿ ಇದು ನಮ್ಮೆಲ್ಲರ ಸುಯೋಗ ಎಂದರು.
ಧನ್ಯವಾದ ದೇವರಿಗೆ ಕೊಡಬೇಕು, ಸೋಮನಾಥನಿಗೆ. ನಾವು ಯಾರು ಪರಸ್ಪರ ಧನ್ಯವಾದಕ್ಕೆ ಅರ್ಹರಲ್ಲ, ಯಾಕೆಂದರೆ ಇದು ಮಾಡಿದ್ದು ಸೋಮನಾಥ. ಸೋಮನಾಥನ ಒಂದು ಮಹಿಮೆ, ಈ ಸ್ಥಳದ ಮಹಿಮೆ ಅದು ಎಷ್ಟು ಆಕರ್ಷಣೀಯ ಅಂತ ಕೇಳಿದರೆ, ಇಲ್ಲಿ ಮನುಷ್ಯ ಬಂದಂಥವನಿಗೆ ಒಂದಷ್ಟು ಸಮಾಧಾನ ಸಿಗ್ತದೆ. ಇಲ್ಲಿ ಬಂದು ಒಮ್ಮೆ ಪ್ರದಕ್ಷಿಣೆ ಬಂದು ದೇವರ ತೀರ್ಥ, ಅಲ್ಲಿ ಯಾವ ರೀತಿಯಲ್ಲಿ ತೀರ್ಥ ಕೊಡ್ತಾರೆ ಅದು ಬೇರೆ ವಿಚಾರ. ಆದರೆ ಅಲ್ಲಿ ಬಂದು ಆ ನಡೆಯಲ್ಲಿ ನಿಂತು ಒಮ್ಮೆ ದರ್ಶನ ಪಡೆದು ಹೋದರೆ ಅದರಲ್ಲಿ ಸಿಗುವಂತಹ ಒಂದು ಅನನ್ಯವಾದಂತಹ ಒಂದು ಭಾಗ್ಯ ಅದು ನಿಜವಾಗಿಯೂ ವರ್ಣನಾತೀತವಾದದ್ದು. ಹಾಗೆ ಅದು ಸೋಮನಾಥನಿಗೆ ಧನ್ಯವಾದ. ನಾನು ನಿಮಗೆ ಯಾರಿಗೂ ಧನ್ಯವಾದ ಹೇಳುವುದಿಲ್ಲ, ಸೋಮನಾಥನಿಗೆ. ನನ್ನ ಒಂದು ಅನುಭವ ಅಂತ ಹೇಳಿದರೆ, ನಾನು ಎಷ್ಟು ಬ್ರಹ್ಮಕಲಶ ಮಾಡಿದ್ದೇನೆ. 2004ರಲ್ಲಿ ಉಚ್ಚಿಲಕೋಟೆ ವಿಷ್ಣುಮೂರ್ತಿ ಬ್ರಹ್ಮಕಲಶ, ನಂತರ 2005ರಲ್ಲಿ ಇಲ್ಲಿ ಬ್ರಹ್ಮಕಲಶ, ಆಮೇಲೆ ಹಲವಾರು ಬ್ರಹ್ಮಕಲಶ ಮಾಡಿದ್ದೇನೆ. ಯಾರೂ ಬಂದು ಬ್ರಹ್ಮಕಲಶ ಒಳ್ಳೆಯದಾಗಿದೆ ಅಂತ ನನ್ನ ಹತ್ರ ಹೇಳಲಿಲ್ಲ.
ತಂತ್ರಿದಾರೆ ಬ್ರಹ್ಮಕಲಶ ಪೊರ್ಲಾತನ್ನು ಅಂತ ಯಾರೂ ಹೇಳಲಿಲ್ಲ. ಆದರೆ ಈ ಯಾಗ ಮುಗಿದ ಮೇಲೆ ಬ್ರಹ್ಮಕಲಶ ಯಾಗ ಅಂದ ಪಂಡ ಭಾರಿ ಪೊರ್ಲಾತುಂಡು ಅಂತ ಒಂದು ಪದ ಬಂತು. ಯಾಕೆಂದರೆ ನನಗೆ ಅದೊಂದು ಮಾತ್ರ ತೃಪ್ತಿ. ಎಲ್ಲಿಯೋ ಒಂದು ಕಡೆ ನಾನು ಆಗಾಗ ನಾನು ವಿವರಿಸ್ತಾ ಇರ್ತೇನೆ, ಹೇಳ್ತಾ ಇರ್ತೇನೆ. ಯಾಕೆಂದರೆ ಬ್ರಹ್ಮಕಲಶ ಆದ ಮೇಲೆ ಒಂದು ಏನೋ ಒಂದು ಕನೆಕ್ಷನ್ ನನಗೆ ಬರ್ತಾ ಇಲ್ಲ, ಎಲ್ಲೇ ಒಂದು ಸಮಸ್ಯೆ ಉಂಟು ಅಂತ ಅದು ನಾನು ಯಾವತ್ತೂ ಆವರ್ತಿ ಹೇಳ್ತಾ ಇರ್ತೇನೆ. ಅದು ನನಗೆ ಇವತ್ತು ಪೂರ್ತಿ ಆಯಿತು. ಆದ ಕಾರಣ ಧನ್ಯವಾದ. ಭಾರಿ ಪೊರ್ಲಾಯಿತು ಅಂದರೆ ಧನ್ಯವಾದ ಹೇಳಿದಲ್ಲ ತಂತ್ರಿದಾರೆ, ಭಾರಿ ಪೊರ್ಲಾತನು. ಅದಕ್ಕೆ ಅದು ನಿಮ್ಮ ಸೋಮನಾಥನ ಮಹಿಮೆ. ಹಾಗೆ ನನಗೆ ನನ್ನ ಅನುಭವ ಏನಂತ ಕೇಳಿದರೆ, ನನ್ನ ಮುಂದಿನ ತಲೆಮಾರನ್ನು ನಾನು ತಯಾರು ಮಾಡಿದೆ. ಹಾಗೆ ನನ್ನ ಮಗ ಕೂಡ ಇಲ್ಲಿ ಸೇರಿಕೊಂಡಿದ್ದ. ಅವನಿಗೆ 23 ವರ್ಷ ಆಯ್ತಷ್ಟೇ. ಅವನ ಇಂಜಿನಿಯರಿಂಗ್ ಆಯಿತು. ಆಮೇಲೆ ಸೇರಿ ಅವನು ಇಂಜಿನಿಯರಿಂಗ್ ಕಲಿಯುವಾಗಲೇ ರುದ್ರ, ವೇದ ಅಂದರೆ ವೇದ, ತಂತ್ರ, ಸಂಸ್ಕೃತ ಎಲ್ಲ ಕಲಿಸಿ ಒಟ್ಟಿದ ಕಾರಣ ಇಂಜಿನಿಯರಿಂಗ್ ಒಟ್ಟಿಗೆ ಅವನಿಗೆ ಕೂಡ ಅದರದ್ದೊಂದು ಅಭ್ಯಾಸ ಆಯಿತು. ಇಲ್ಲಿ ಪ್ರಥಮವಾಗಿ ಆದದ್ದು ಗಣಪತಿಗೆ ಒಂದು ಮೂಡಪ್ಪ ಸೇವೆ, ಅದು ಕೂಡ ಮಾಡಿಕೊಂಡ. ಹಾಗೆ ರುದ್ರಾಭಿಷೇಕ ಮಾಡಿಕೊಂಡ. ಕಳೆದ ವರ್ಷ ಉತ್ಸವಕ್ಕೂ ಕೂಡ ಬಂದಿದ್ದ. ಹಾಗೆ ನನ್ನ ಒಂದು ತೃಪ್ತಿ ಏನಂತ ಕೇಳಿದರೆ, ಮುಂದಿನ ಜನರೇಷನನ್ನು ಅಥವಾ ಮುಂದೆ ಒಂದು ತಲೆಮಾರನ್ನು ತಯಾರು ಮಾಡಿದ್ದೇನೆ ಎಂಬ ಒಂದು ತೃಪ್ತಿ. ಹಾಗೆ ನಾವು ಕೂಡ ನಮ್ಮ ಮಕ್ಕಳನ್ನು ತಯಾರು ಮಾಡಬೇಕು. ನಮ್ಮೆಲ್ಲ ಜನರೇಷನಲ್ಲಿ ನಮ್ಮ ದೇವಸ್ಥಾನಕ್ಕೆ ನಮ್ಮ ನಮ್ಮ ಮಕ್ಕಳನ್ನು ಅದಕ್ಕೆ ಅನುಸಂಧಾನ ಮಾಡಬೇಕು. ಅನುಸಂಧಾನ ಅದಕ್ಕೆ ಪೂರಕವಾಗಿ, ಯಾಕೆಂದರೆ ದೇವಸ್ಥಾನ ಉಳಿಬೇಕಿದ್ರೆ, ನಮ್ಮ ಮುಂದಿನ ಸಂಸ್ಕೃತಿ ಉಳಿಬೇಕು ಅಂತಾದರೆ ನಾವೆಲ್ಲರೂ ಅವರವರ ಕೆಲಸ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹದನ್ನು ಬಂದು ಮಾಡುತ್ತಾ ಅದರಲ್ಲಿ ಒಂದು ತೃಪ್ತಿಯನ್ನು ಪಡಿಸುವುದು, ಅದರೊಟ್ಟಿಗೆ ನಮ್ಮ ಸಂಸ್ಕೃತಿಯನ್ನು ಬೆಳೆಸುವಲ್ಲಿ ಬಹಳಷ್ಟು ಪ್ರಯತ್ನ ಪಡಬಹುದು.
ಖರ್ಚು ಕಳೆದು ಉಳಿಕೆಯಾದ ಮೊತ್ತದ ಚೆಕ್ಕನ್ನು ದೇವಳದ ಆಡಳಿತ ಮಂಡಳಿಗೆ ಹಸ್ತಾಂತರಿಸಲಾಯಿತು.
ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಗೆ ಹಸ್ತಾಂತರ ಮಲ್ತೊಂದುಲ್ಲ. ವಾಗ್ದಾನದ ಅಂಚನೆ ನನ್ನ UPI ನಮ್ಮ ಅಕೌಂಟ್ಗೆ ಬರ್ಪಣ ಕಾಸನ್ನು ದುಂಬದ ದಿನಟ್ಟು ಕೊರ್ಪ ಪನ್ಪಣ ಭರವಸೆದ ಒಟ್ಟಿಗೆ ಈ ಚೆಕ್ಕನ್ನು ಸ್ವೀಕಾರ ಮಲ್ಪಡೊಂದು ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರ ಏನೊಂದಿಲ್ಲ.
ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು, ಸದಸ್ಯರು, ಜಪಯಜ್ಞ ಸಮಿತಿಯ ಪದಾಧಿಕಾರಿಗಳು ಸೇರಿದಂತೆ ಅಪಾರ ಸಂಖ್ಯೆಯ ಭಕ್ತಾದಿಗಳು ಹಾಜರಿದ್ದರು.